ವೀಕ್ಷಕರೇ, ಸುದ್ದಿಯ ಸದ್ದಿಗೆ ಸ್ವಾಗತ. ನಾನು arafa ಮಂಚಿ. ಉತ್ತರ ಪ್ರದೇಶದಿಂದ ಈಗ ಮಧ್ಯಪ್ರದೇಶಕ್ಕೆ ಮುಸ್ಲಿಂ ಹೆಸರುಗಳಿರುವ ಊರಿನ ಹೆಸರು ಬದಲಾವಣೆಯ ರೋಗ ಅಂಟಿಕೊಂಡಿದೆ. ಮಧ್ಯಪ್ರದೇಶ ಸರ್ಕಾರ ಮಹಮೂದ್ಪುರವನ್ನು ಮೋಹನ್ಪುರ ಎಂದಾಗಿಯೂ, ಖಲೀಲ್ಪುರವನ್ನು ರಾಂಪುರವೊಂದಾಗಿ ಗ್ರಾಮಗಳಿಗೆ, ಊರುಗಳಿಗೆ ಇರುವ ಮುಸ್ಲಿಂ ಹೆಸರುಗಳನ್ನು ಬದಲಾಯಿಸಲಿಕ್ಕೆ ಹೋಗ್ತಾ ಇದೆ. ಒಟ್ಟು 11 ಗ್ರಾಮಗಳ ಹೆಸರನ್ನು ಬದಲಿಸುತ್ತೇನೆ ಎಂದು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ರವರೇ ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದಾರೆ. ಬಿಜೆಪಿಯವರು ಮುಸ್ಲಿಮರನ್ನು ಸಹಿಸುವುದಿಲ್ಲ, ಅದನ್ನವರು ಬಹಿರಂಗವಾಗಿಯೇ ಹೇಳುತ್ತಾ ಬರ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಸರ್ಕಾರ ಒಂದೊಂದೇ ಹೆಸರುಗಳನ್ನು ಬದಲಾಯಿಸ್ತಾ ಬಂದದ್ದು ಈ ಹಿಂದೆ ನಡೆದಿತ್ತು. ಫೈಜಾಬಾದ್ ಜಿಲ್ಲೆಯನ್ನು ಅಯೋಧ್ಯೆ ಜಿಲ್ಲೆ ಎಂದು ಮಾಡಿದ್ದು, ಮೊಘಲ್ ಸರಾಯ್ ಹೆಸರು ಬದಲಿಸಿದ್ದು, ಇಲಹಾಬಾದಿನ ಹೆಸರನ್ನು ಬದಲಾಯಿಸಿದ್ದು. ಮುಸ್ಲಿಮರನ್ನು ಇತಿಹಾಸದಿಂದ ಹೊರದಬ್ಬಬೇಕು ಅಥವಾ ಮುಸ್ಲಿಮರ ಇತಿಹಾಸವನ್ನೇ ಈ ದೇಶದಲ್ಲಿ ಯಾರೂ ಇನ್ನೆಂದು ಅರಿತುಕೊಳ್ಳಬಾರದು ಎನ್ನುವ ಕಾರಣಕ್ಕಾಗಿ ಇಂಥ ಕೃತ್ಯಗಳು ನಡೆಸುತ್ತಿದ್ದಾರೆ ಸಂಘಿ ಎಜೆಂಡದ ಅಧಿಕಾರರು. ಮಹಾರಾಷ್ಟ್ರದ ಸಚಿವ ನಿತಿನ್ ರಾಣೆ ಮುಲ್ಲಾಗಳನ್ನು ನಿಭಾಯಿಸುವುದೇ ತಮ್ಮ ರಾಜಕೀಯದ ಗುರಿ ಎಂದು ಇತ್ತೀಚೆಗೆ ಹೇಳಿಕೆ ನೀಡಿದ್ದು, ಅವರ ಹೇಳಿಕೆ ವಿವಾದವಾಗಿದ್ದು, ಆನಂತರ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಈ ದೇಶ ಎಲ್ಲರದ್ದು, ಎಲ್ಲರಿಗೂ ಸೇರಿದ್ದು, ಇಲ್ಲಿ ಎಲ್ಲರೂ ಸಮಾನರು ಎಂದು ಪ್ರತಿ ಉತ್ತರ ನೀಡಿದ್ದು ನಡೆದಿದೆ. ಇತಿಹಾಸ ಎನ್ನುವುದು ಆಗಿ ಹೋದ ಘಟನೆಗಳ ವಿವರಗಳಾಗಿವೆ. ಈ ಹಿಂದೆ ರಚನೆಯಾದ ಗ್ರಂಥಗಳು ಇವತ್ತು ವಿಶ್ವದಾದ್ಯಂತ ಲಭಿಸ್ತಾ ಇದೆ. ಅದನ್ನು ತರಿಸಿ ಓದಿಕೊಳ್ಳುವವರು ಇರ್ಬೋದು ಅಥವಾ ಹೊರಗಿದ್ದು ಓದಿಕೊಳ್ಳುವವರು ಇರ್ಬೋದು. ಆದ್ದರಿಂದ ಇತಿಹಾಸವನ್ನು ಅಳಿಸಿ ಹಾಕುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದರಂತೆ ಮುಸ್ಲಿಮರ ಅಸ್ತಿತ್ವವನ್ನು ಅಳಿಸಿ ಹಾಕಲಿಕ್ಕೆ ನೋಡುತ್ತಿರುವ ಬಿಜೆಪಿಯ ರಾಜಕೀಯ ಏನೇ ಇರಲಿ, ಅದು ಕೂಡ ಸಾಧ್ಯ ಇಲ್ಲ. ಸುಮಾರು 20 ಕೋಟಿಯಷ್ಟಿರುವ ಭಾರತದ ಮುಸ್ಲಿಮರು, ಅವರನ್ನು ಹೀಗೆ ಊರುಗಳ ಹೆಸರುಗಳನ್ನು ಬದಲಿಸುವುದರಿಂದ ಅಥವಾ ನಿತಿನ್ ರಾಣೆಯಂತೆ ಮುಲ್ಲಾಗಳನ್ನು ನಿಯಂತ್ರಿಸುತ್ತೇವೆ ಎನ್ನುವ ಹೇಳಿಕೆ ನೀಡುವುದರ ಮೂಲಕ, ಗುಂಪು ಹತ್ಯೆ ಮಾಡುವುದರ ಮೂಲಕ ನಿವಾರಿಸಲು ಸಾಧ್ಯ ಇಲ್ಲ ಎನ್ನುವುದು ಜ್ವಲಂತ ಸತ್ಯವಾಗಿದೆ. ಮನುಷ್ಯನ ಮೇಲೆ ದೌರ್ಜನ್ಯ ಆದಾಗಲೆಲ್ಲ, ಅಂದರೆ ದೌರ್ಜನ್ಯ ಮಾಡಿದವರು ಸಂಪೂರ್ಣ ನಿರ್ನಾಮವಾಗುತ್ತಾರೆ ಎನ್ನುವುದೇ ಐತಿಹಾಸಿಕ ಸತ್ಯ. ಕೆಡುಕು ಅನ್ನುವುದು ಅಳಿಸಲ್ಪಡುತ್ತದೆ ಎನ್ನುವಂಥ ಪ್ರಬಲವಾದ ಸಾಕ್ಷ್ಯವು ಮಾನವ ಚರಿತ್ರೆಯಲ್ಲಿದೆ. ಸ್ವಾತಂತ್ರ್ಯ ಹೋರಾಟಕ್ಕಾಗಿ, ಸ್ವಾತಂತ್ರ್ಯ ತಂದು ಕೊಡುವಲ್ಲಿ ಜೀವ ಬಲಿದಾನ ನೀಡಿದ ಮುಸ್ಲಿಂ ಸಮುದಾಯದ ಹಿರೀಕರ ಹೆಸರುಗಳಿರುವ ಊರುಗಳ ಹೆಸರುಗಳನ್ನು ಬದಲಿಸಿದ ಮಾತ್ರಕ್ಕೆ ಅವರ ಹೋರಾಟ ಸುಳ್ಳಾಗುವುದಿಲ್ಲ. ಅವರ ಇತಿಹಾಸವನ್ನು ಇಲ್ಲದಂತೆ ಮಾಡಲು ಕೂಡ ಸಾಧ್ಯ ಇಲ್ಲ. ಯಾಕಂದರೆ ಅವರು ಈ ದೇಶಕ್ಕಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಜೀವ ತೆತ್ತವರು ಆಗಿದ್ದಾರೆ. ಬ್ರಿಟಿಷರಿಂದ ಈ ದೇಶವನ್ನು ಪಡೆಯುವುದಕ್ಕೋಸ್ಕರ ಎಷ್ಟೋ ಉಲೇಮಗಳು ಜೀವ ತೆತ್ತಿದ್ದಾರೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಹೇಳಲಾಗುವ ಅಥವಾ ಬ್ರಿಟಿಷರು ಸಿಪಾಯಿ ದಂಗೆ ಎಂದು ಹೆಸರಿಟ್ಟಿರುವ ಆ ಹೋರಾಟದಲ್ಲಿ ಮುಸ್ಲಿಮರೇ ಮುಂಚೂಣಿಯಲ್ಲಿದ್ದು ಹೋರಾಡಿದರು ದೇಶದ ಸ್ವಾತಂತ್ರ್ಯಕ್ಕಾಗಿ. ಮುಸ್ಲಿಮರನ್ನೇ ಸಾಮೂಹಿಕವಾಗಿ ಹತ್ಯೆ ಮಾಡಲಾಯಿತು. ಅಂಥವರ ಹೆಸರುಗಳನ್ನು ಯಾವುದಾದರೂ ಊರಿಗೆ ಇರಿಸಿದರೆ ಅದನ್ನು ತೆಗೆದು ಹಾಕಿ ಅಲ್ಲಿಗೆ ತಮ್ಮವರ ಹೆಸರನ್ನು ಇಟ್ಟುಕೊಳ್ಳುವ ಸಂಘಿ ಮನಸ್ಥಿತಿ ಇದೆಯಲ್ಲ, ಖಂಡಿತವಾಗಿಯೂ ಪ್ರಜ್ಞಾವಂತ ಅಸ್ಮಿತೆಯನ್ನು, ಜಾತ್ಯತೀತ ಸ್ವರೂಪವನ್ನು ಕೆಣಕುವಂಥ ವಿಚಾರವಾಗಿದೆ. ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ರವರು 11 ಗ್ರಾಮಗಳ ಹೆಸರುಗಳನ್ನು ಬದಲಾಯಿಸುತ್ತೇವೆ ಎಂದು ಘೋಷಿಸಿದ್ದಾರೆ. ಸಾರ್ವಜನಿಕರ ಭಾವನೆಯನ್ನು ಗಣನೆಯಲ್ಲಿಟ್ಟು ಲೆಕ್ಕ ಮಾಡಿ ಈ ರೀತಿ ಮಾಡ್ತಿದ್ದೇವೆ ಎಂದು ಮಧ್ಯಪ್ರದೇಶದ ಶಾಜಾಪುರದ ಸಾರ್ವಜನಿಕ ಸಮ್ಮೇಳನದಲ್ಲಿ ಜನರನ್ನುದ್ದೇಶಿಸಿ ಮಾತಾಡುವಾಗ ಹೇಳಿದ್ದಾರೆ. ಬಿಜೆಪಿ ಸರ್ಕಾರಗಳ ನೀತಿಯಿಂದಾಗಿ ಇವತ್ತು ದೇಶದಲ್ಲಿ ಜನರು ಬಳಲ್ತಾ ಇದ್ದಾರೆ. ನಿರುದ್ಯೋಗ ತಾಂಡವಾಡ್ತಾ ಇದೆ. ಸಣ್ಣ ಉದ್ಯಮಗಳು ನೆಲಕಚ್ಚಿವೆ. ಇವೆಲ್ಲದರ ಸುಧಾರಣೆ ಮಾಡುವ ಹೊರತು ಊರುಗಳ ಹೆಸರನ್ನು ಬದಲಿಸಿ ಸಾಧನೆಯನ್ನು ಮೆರೆಯುವ ರೀತಿಯಲ್ಲಿ ಇವರು ಹೊರಟಿರುವುದು ಖಂಡಿತವಾಗಿಯೂ ಬಹುದೊಡ್ಡ ವ್ಯಂಗ್ಯವಾಗಿದೆ. ಕೆಲವು ಹೆಸರುಗಳು ಅನಿಷ್ಟಕರವಾಗಿದೆ ಎಂದು ಮೋಹನ್ ಸಿಂಗ್ ಹೇಳ್ತಾರೆ ಅಥವಾ ಜನರು ಹಾಗೆ ಹೇಳ್ತಿದ್ದಾರೆ ಎಂದು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ರು. ಮೊಹಮ್ಮದ್ಪುರದಲ್ಲಿ ಮೊಹಮ್ಮದ್ ಇಲ್ಲದಿದ್ರೆ ಮತ್ತೆ ಯಾಕೆ ಅಂತ ಹೆಸರು ಇರಬೇಕು ಎನ್ನುವ ಪ್ರಶ್ನೆಯನ್ನು ಕೂಡ ಮೋಹನ್ ಯಾದವ್ ಸಭೆಯಲ್ಲಿ ಪ್ರಶ್ನಿಸಿದರು. ಒಳ್ಳೆಯದೇ, ಆದರೆ ಇರುವ ಹೆಸರನ್ನು ಬದಲಾಯಿಸಿ ಹೆಸರಿಡಬೇಕಾದಂಥ ದರ್ದು ಯಾಕೆ? ಮುಸ್ಲಿಮರನ್ನು ಅಪಮಾನಿಸುವುದಕ್ಕೋಸ್ಕರ ಅವರು ಎತ್ತಿಕೊಂಡಿರುವ ಚರ್ಚಾ ವಿಷಯವಾಗಿದೆ. ಮುಸ್ಲಿಮರನ್ನು ಸಂಪೂರ್ಣ ನಿರ್ನಾಮ ಮಾಡುತ್ತೇವೆ, ಅವರ ಇತಿಹಾಸವನ್ನು ನಿರ್ನಾಮ ಮಾಡುತ್ತೇವೆ ಎಂದು. ಆದರೆ ಅದು ಖಂಡಿತ ಎಂದಿಗೂ ಸಾಧ್ಯ ಇಲ್ಲ. ಇತಿಹಾಸದ ತಥ್ಯ ಅದನ್ನೇ ಹೇಳ್ತಾ ಇದೆ. ಯಾಕೆಂದರೆ ಮುಸ್ಲಿಮರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ಗುಂಡಿಗೆ ಎದೆಯೊಡ್ಡಿದವರು ಎನ್ನುವುದನ್ನು ಇಂತಹ ಪ್ರವೃತ್ತಿಯ ಜನರು ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಪ್ರೇಕ್ಷಕರೇ, ಹೆಸರು ಬದಲಾಯಿಸುತ್ತಾ ದೇಶದಲ್ಲಿರುವ ಮುಸ್ಲಿಂ ಹೆಸರಿನ ಊರುಗಳನ್ನು ಇವರು ಬದಲಾಯಿಸಿದ ಮಾತ್ರಕ್ಕೆ ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಬಾಂಧವ್ಯ ಬದಲಾಗುತ್ತದೆಯೇ? ಖಂಡಿತ ಇಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು arafa ಮಂಚಿ. ಜೈ ಹಿಂದ್.